Hello and welcome to P M's Classes. ನಾನು AjitkumarPM. ಈ ಒಂದು ವಿಡಿಯೋದ ಒಳಗಡೆ ಒಂಬತ್ತನೇ ಅಧ್ಯಾಯ, ಕರ್ನಾಟಕ ಎಕನಾಮಿಕ್ ಸರ್ವೆಯ ಒಂಬತ್ತನೇ ಅಧ್ಯಾಯವಾದಂಥ ಕೌಶಲ್ಯ, ಉದ್ಯಮಶೀಲತೆ, ಉದ್ಯೋಗ ಮತ್ತು ಕಾರ್ಮಿಕ ಕಲ್ಯಾಣ, skill, entrepreneurship, employment and labour welfare ಅನ್ನುವಂಥ ಚಾಪ್ಟರ್ನ ಡಿಸ್ಕಸ್ ಮಾಡೋಣ. ಸೊ ಮೊದಲನೇದಾಗಿ ಇಲ್ಲಿ ಪೀಠಿಕೆಯನ್ನು ನೀವು ಒಂದ್ಸಲ ಓದಲೇಬೇಕಾಗುತ್ತೆ. ನೀವೇನಾದರೂ ಮುಖ್ಯ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ತಯಾರಿ ಮಾಡ್ತಿದ್ದಾರೆ ಅಂದ್ರೆ ಪೀಠಿಕೆಯನ್ನ ಒಂದ್ಸಲ ಓದುವಂತ ಪ್ರಯತ್ನವನ್ನ ಮಾಡಿ. ಇನ್ನು ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ರೀತಿಯ ಯೋಜನೆಗಳನ್ನ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಇದೆ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತೆ ಜೀವನೋಪಾಯಕ್ಕೆ ಸಂಬಂಧಪಟ್ಟ ಹಾಗೆ ಕೌಶಲ್ಯ ಮಿಷನ್ ಅಂತ ಹೇಳ್ಕೊಂಡು ಒಂದನ್ನ ರಚನೆ ಮಾಡಿದ್ವಿ. ಸೊ ಇದು ಕೌಶಲ್ಯ ಅಭಿವೃದ್ಧಿಯ ಕೆಲಸವನ್ನ ಮಾಡುವಂತದನ್ನು ನೋಡ್ತೀರಾ. ಅದರ ಜೊತೆಲಿ ಕೌಶಲಕರ್ ಡಾಟ್ ಕಾಮ್ ನಲ್ಲಿ ಉದ್ಯೋಗಕ್ಕೆ ಆಕಾಂಕ್ಷಿಗಳು ಯಾರಿದ್ದಾರೆ, ಆಸ್ಪಿರೆಂಟ್ಸ್ ಯಾರಿದ್ದಾರೆ, ಅವ್ರು ಏನ್ ಮಾಡ್ಬೋದು, ನೋಂದಣಿಯನ್ನ ಮಾಡ್ಬೋದು. ಸೊ ಈ ರೀತಿಯ ಉದ್ಯೋಗಗಳಿಗೆ ನಾವು ಇಂಟ್ರೆಸ್ಟೆಡ್ ಇದೀವಿ ಅಂತ ಅದರ ಆಧಾರದ ಮೇಲೆ ನಂತರದಲ್ಲಿ ಟ್ರೈನಿಂಗ್ ಅನ್ನ ಪಡ್ಕೋಬಹುದು. ಇವನ್ ಕೆಲವೊಂದು ಮೊಬೈಲ್ ಅಥವಾ ತಂತ್ರಾಂಶಗಳನ್ನು ಕೂಡ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಒಂದು ಯಾವುದು ಲೋಕೋಸ್ ಅಂತ ಕರಿತೀವಿ, ಸ್ಥಳೀಯ ಕಾರ್ಯನಿರ್ವಹಣಾ ವ್ಯವಸ್ಥೆ ಅಂತ ಕರಿತೀವಿ. ಸೊ ಅಥವಾ ಲೋಕಲ್ ಆಪರೇಟಿಂಗ್ ಸಿಸ್ಟಮ್ ಅಂತೇಳಿ ನೀವು ಕರೀಬಹುದು. ಅದೇ ರೀತಿಯಲ್ಲಿ ರಾಷ್ಟ್ರೀಯ ಗ್ರಾಮೀಣ ಆರ್ಥಿಕ ಪರಿವರ್ತನೆ ಯೋಜನೆ ಅಂತ ಕೂಡ ಇದೆ. ಸೊ ಅದಲ್ಲದೆ ಪ್ರಾರಂಭಿಕ ಗ್ರಾಮೀಣ ಉದ್ಯಮಶೀಲತಾ ಯೋಜನೆ, ಗ್ರಾಮೀಣ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆಗಳು R S E T I ಅಂತ ಕರಿತೀವಿ, ಆರ್ ಸಿ ಟಿ ಅಂತ ಕರಿಬಹುದು ನೀವು. ಇನ್ನು ದೀನ್ ದಯಾಳ್ ಉಪಾಧ್ಯಾಯ್ ಗ್ರಾಮೀಣ ಕೌಶಲ್ಯ ಯೋಜನೆ ಅಂತ ಕರಿತೀವಿ, ದೀನ್ ದಯಾಳ್ ಉಪಾಧ್ಯಾಯ್ ಗ್ರಾಮೀಣ ಕೌಶಲ್ಯ ಯೋಜನೆ ಆಗಿರ್ಬೋದು. ಅದೇ ರೀತಿಯಲ್ಲಿ ಕರ್ನಾಟಕ ಉದ್ಯಮಶೀಲತಾ ಕೇಂದ್ರ ಸಿಡಾಕ್ ನಂತ ಕೇಂದ್ರಗಳಾಗಿರ್ಬೋದು, ಅಥವಾ ಜಿ ಟಿ ಟಿ ಸಿ ಅಂತ ಸೆಂಟರ್ಗಳಾಗಿರ್ಬೋದು, government tools and training centre ಅಂತ ಕರಿತೀವಿ, ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ ಅಂತ. ಸೊ ಇವೆಲ್ಲ ಏನ್ ಮಾಡುತ್ತೆ, ಸ್ಕಿಲ್ ಅನ್ನ ಅಭಿವೃದ್ಧಿ ಮಾಡೋದಕ್ಕೆ, ಕೌಶಲ್ಯದ ಅಭಿವೃದ್ಧಿ ಮಾಡೋದಕ್ಕೆ ಹೆಲ್ಪ್ ಮಾಡುವಂತ ಸಂಸ್ಥೆಗಳು ಅನ್ನೋ ನೆನಪು. ಯೋಜನೆಗಳು ಇದೆ, ಅದೇ ರೀತಿಯಲ್ಲಿ ಸಂಸ್ಥೆಗಳು ಕೂಡ ಇದೆ. ಇನ್ನು ಯಾವ ರೀತಿಯ ದೀರ್ಘಾವಧಿಯ ಗುರಿಗಳನ್ನ ಹೊಂದಿದ್ದಾರೆ, ಎರಡ್ ಸಾವಿರದ ಮೂವತ್ತಕ್ಕೆ ಟಾರ್ಗೆಟ್ ಅನ್ನ ಕೊಟ್ಟಿದ್ದೀವಿ ಒಂದಿಷ್ಟನ್ನು. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಈ ಒಂದು ಗುರಿಯನ್ನ ಹೊಂದಿದೆ. ಅದು ಏನು ಅಂತ ಕೇಳಿದಾಗ ಒಂದು ಏನ್ ಹೇಳ್ತೆ, ಸೊ ಈಗಿನ ಅನುಪಾತಕ್ಕೆ ಹೋಲಿಸಿದರೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಎಲ್ಲಾ ಮಕ್ಕಳು ಹತ್ತು ವರ್ಷಗಳ ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸೋದನ್ನ ಖಚಿತಪಡಿಸಿಕೊಳ್ತೀವಿ ಅಂತ ಹೇಳ್ತಾರೆ. ಅದಲ್ಲದೆ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವಂತಹ ಔಪಚಾರಿಕ ವೃತ್ತಿಪರ ತರಬೇತಿ ಮೂಲ ಸೌಕರ್ಯಗಳನ್ನ, ಅವುಗಳ ಸಾಮರ್ಥ್ಯವನ್ನ ಹೆಚ್ಚಳ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅರೌಂಡ್ ಶೇಕಡ ಅರವತ್ತರಷ್ಟು ಹೆಚ್ಚಾಗೋದನ್ನ ಸೊ ಹೆಚ್ಚುಪಡಿಸುವುದನ್ನ ಮಾಡ್ತೀವಿ ಅಂತ. ಇನ್ನು ರಾಜ್ಯದಲ್ಲಿ ಅಸ್ತಿತ್ವದಲ್ಲಿರುವಂತಹ ಉನ್ನತ ಶಿಕ್ಷಣದ ಸಾಮರ್ಥ್ಯವನ್ನು ಕೂಡ ಸೊ ಸಮರ್ಪಕವಾಗಿ ಬಳಸಿಕೊಂಡು ಅದರ ಒಟ್ಟು ದಾಖಲಾತಿ ಅನುಪಾತವನ್ನು ಕೂಡ, ಅಂದ್ರೆ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಏನಿದೆ ಅದನ್ನು ಕೂಡ ಹೆಚ್ಚಳ ಮಾಡುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಸದ್ಯದಲ್ಲಿ ಎಷ್ಟಿದೆ ನೋಡಿ, ದಾಖಲಾತಿ ಅನುಪಾತ ಇರೋದು ಬಹಳ ಕಡಿಮೆ, ಶೇಕಡ ಇಪ್ಪತ್ತೊಂಬತ್ತು ಮಾತ್ರ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಶೇಕಡ ಎಪ್ಪತ್ತಕ್ಕೆ ಹೆಚ್ಚಿಸ್ತೀವಿ ಅಂತ ಹೇಳಿದ್ರು. ಅದಲ್ಲದೆ ಔಪಚಾರಿಕ ವೃತ್ತಿಪರ ತರಬೇತಿ ಅಥವಾ ಉನ್ನತ ಶಿಕ್ಷಣವನ್ನ ಪಡೆಯಲು ಸಾಧ್ಯವಾಗದೇ ಇರುವಂತ ರಾಜ್ಯದಲ್ಲಿನ ಪ್ರತಿ ಮಗುವಿಗೆ ವೃತ್ತಿಪರ ಶಿಕ್ಷಣ ಮತ್ತು ತರಬೇತಿಗೆ ಮೂರರಿಂದ ಆರು ತಿಂಗಳು ಸಮಾನ ಅವಕಾಶವನ್ನ ಒದಗಿಸ್ತೀವಿ ಅಂತ ಕೂಡ ಹೇಳ್ತಾರೆ. ಸೊ ಇವೆಲ್ಲ ಏನು ಸ್ಕಿಲ್ ಡೆವಲಪ್ಮೆಂಟ್ ಅನ್ನ ಮಾಡುವಂತ ಪ್ರಯತ್ನಗಳು, ಜೀವನೋಪಾಯಕ್ಕೆ ಹೆಚ್ಚೆಚ್ಚಿನ ಒಂದು ಆಪ್ಷನ್ಸ್ ಅನ್ನ ಕ್ರಿಯೇಟ್ ಮಾಡುವಂತ ಸೊ ಒಂದು ಯೋಜನೆಗಳು ಅನ್ನೋ ನೆನಪು. ಇನ್ನು ಕರ್ನಾಟಕದಲ್ಲಿ ನಾವು ಈ ಒಂದು ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಂಸ್ಥೆಗಳನ್ನು ನೋಡೋದಕ್ಕೋದ್ರೆ ಬಹಳಷ್ಟು ಬೇರೆ ಬೇರೆ ಸಂಸ್ಥೆಗಳಿದಾವೆ. ಅಗೇನ್ ಇದನ್ನ ನಾನು ಯಾಕೆ ಈ ತರ ತೋರಿಸ್ತಾ ಇದ್ದೀನಿ, ಎಲ್ಲದನ್ನ ಡಿಟೇಲ್ ಆಗಿ ಏನಕ್ಕೆ ನೋಡ್ತಾ ಇಲ್ಲ ಅಂತ ಕೇಳಿದಾಗ, ಇವುಗಳಲ್ಲಿ ನಿಮ್ಗೇನು ಇಂಪಾರ್ಟೆಂಟ್ ಹೇಳಿ, ಇದರಲ್ಲಿ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರರ ಹೆಸರಾದ್ರೂ ನೆನ್ಪಿಟ್ಕೋಬೇಕು. ಸೊ ಮೇನ್ಸ್ ಅಲ್ಲಿ ಕ್ವಶನ್ ಗಳನ್ನ ಕೇಳಿದಾಗ ಇದನ್ನ ಕೋಟ್ ಮಾಡೋದಕ್ಕೆ ಆಗ್ಬೇಕು, ಅದು ನಿಮ್ಗೆ ಇಂಪಾರ್ಟೆಂಟ್. ಸೊ ಇದರಲ್ಲಿ ಏನೇನಿದೆ, ಒಂದು ಕೈಗಾರಿಕಾ ತರಬೇತಿ ಸಂಸ್ಥೆಗಳು ಮತ್ತು ಬಹು ಕೌಶಲ್ಯಾಭಿವೃದ್ಧಿ ಕೇಂದ್ರಗಳು ಅಂತ ಕರಿತೀರಾ. ಕರ್ನಾಟಕ ಕೌಶಲ್ಯಾಭಿವೃದ್ಧಿ ಪ್ರಾಧಿಕಾರ ಅಂತ ಕೂಡ ಇದೆ. ಕರ್ ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಆಯುಕ್ತಾಲಯ, ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಕ್ಷೇ ಸಂಸ್ಥೆಗಳು, ಕರ್ನಾಟಕದ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಅಥವಾ G T T C, Karnataka German ಬಹು ಕೌಶಲ್ಯಾಭಿವೃದ್ಧಿ ನಿಗಮ, ಎಲ್ಲಾ ವರ್ಗಗಳ ಕೌಶಲ್ಯಕ್ಕಾಗಿ ಭಾರತ ರತ್ನ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ರಾಷ್ಟ್ರೀಯ ತರಬೇತಿ ಸೌಲಭ್ಯ, ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಗ್ರಾಮೀಣ ಮತ್ತು ನಗರ ಎರಡು ಪ್ರದೇಶಗಳಿಗೆ ಸಂಬಂಧಪಟ್ಟ ಹಾಗೆ, ಅದಲ್ಲದೆ ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಅಂತ ಕರೀತಾರೆ. ಎರಡು ನೋಡಿ, ಒಂದು ಪ್ರಾಧಿಕಾರ, ಇನ್ನೊಂದು ನಿಗಮ ಅಂತ ಹೇಳ್ತಾರೆ. ಇನ್ನು ಸಾಗರೋತ್ತರ ಉದ್ಯೋಗಕ್ಕಾಗಿ ಅಂತಾರಾಷ್ಟ್ರೀಯ ವಲಸೆ ಕೇಂದ್ರ. ಸೊ ಈ ತರದೆಲ್ಲ ನಮ್ಗೆ ಏನ್ ಮಾಡ್ತೇವೆ, ಕೌಶಲ್ಯಾಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ, ಉದ್ಯಮಶೀಲತೆಯನ್ನ ಇಂಪ್ರೂವ್ ಮಾಡೋದಕ್ಕೆ ಮತ್ತೆ ಜೀವನೋಪಾಯಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಆಪ್ಷನ್ಸ್ ಗಳನ್ನ, ಅಪಾರ್ಚುನಿಟಿಯನ್ನ ಕ್ರಿಯೇಟ್ ಮಾಡುವಂತ ಸಂಸ್ಥೆ, ಅದನ್ನ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಮುಖ್ಯಮಂತ್ರಿ ಕೌಶಲ್ಯ ಕರ್ನಾಟಕ ಯೋಜನೆ ಅಂತ ಕರಿತೀವಿ. ಮುಖ್ಯಮಂತ್ರಿ ಕೌಶಲ್ಯ ಕರ್ನಾಟಕ ಯೋಜನೆ. ಸೊ ಇದರ ಅಡಿಯಲ್ಲಿ ನಾವೇನ್ ಮಾಡ್ತೀವಿ, ಈ ತರ ಕೌಶಲ್ಯವನ್ನ ಕರ್ನಾಟಕದಲ್ಲಿ ಕೂಡ ಕೌಶಲ್ಯವನ್ನ ಅಭಿವೃದ್ಧಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಇನ್ನು ಇತ್ತೀಚೆಗೆ ನಾವೇನ್ ಮಾಡ್ತೀವಿ, ಗ್ಯಾರಂಟಿ ಸ್ಕೀಮ್ ನಲ್ಲಿ ಒಂದಾದಂತ ಯುವ ನಿಧಿ ಯೋಜನೆ ಅಂತ ಕೂಡ ಒಂದನ್ನ ಬಿಡ್ತೀವಿ. ಯುವ ನಿಧಿ ಯೋಜನೆಯ ಒಳಗಡೆ ಏನ್ ಮಾಡ್ತೀವಿ, ಪದವಿ ಅಥವಾ ಡಿಪ್ಲೊಮಾ ಪೂರ್ಣಗೊಳಿಸಿರುವವರಿಗೆ, ಅವರು ಪದವಿಯನ್ನ ಪೂರ್ಣಗೊಳಿಸಿದ್ರೆ ಅವರಿಗೆ ಮಾಸಿಕವಾಗಿ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾವನ್ನ ಪೂರ್ಣಗೊಳಿಸಿದ್ರೆ ಅವರಿಗೆ ಮಾಸಿಕ ಸಾವಿರದ ಐದ್ನೂರು ರೂಪಾಯಿ ನಿರುದ್ಯೋಗ ಭತ್ಯೆಯನ್ನ ನೀಡಲಾಗುತ್ತೆ. ಸೊ ನಿರುದ್ಯೋಗ ಭತ್ಯೆಯನ್ನ ನೀಡಲಾಗುತ್ತೆ. ಸೊ ಇದು ನೆನಪಿರ್ಲಿ. ಅದರ ಜೊತೆಯಲ್ಲಿ ಇಲ್ಲಿ ಏನಾಗಿರ್ಬೇಕು, ಅವರು ಪದವಿಯನ್ನ ಅಥವಾ ಡಿಪ್ಲೊಮಾವನ್ನ ಪೂರ್ಣಗೊಳಿಸಿ ನೂರ ಎಂಬತ್ತು ದಿನಗಳು ಆಗಿರ್ಬೇಕು, ಅಥವಾ ಇನ್ನೊಂದು ರೀತಿಯಲ್ಲಿ ಆರು ತಿಂಗಳುಗಳು ಮುಗಿದಿರ್ಬೇಕು. ಆವಾಗಲೂ ಕೂಡ ಅವ್ರಿಗೆ ಏನಾದ್ರೂ ಜಾಬ್ ಸಿಕ್ಕಿಲ್ಲ ಅಂದ್ರೆ ಆವಾಗ ಕೊಡ್ತೀವಿ ಮಾಸಿಕ ನಿರುದ್ಯೋಗ ಭತ್ಯೆ. ಸೊ ಇದರಲ್ಲಿ ಅವರಿಗೆ ಜಾಬ್ ಸಿಗೋದಕ್ಕಿಂತ ಮೊದಲು ಅಥವಾ ಮ್ಯಾಕ್ಸಿಮಮ್ ಎರಡು ವರ್ಷ, ಸೊ ಯಾವುದು ಮೊದಲು ಬರುತ್ತೋ ಅದರ ಆಧಾರದ ಮೇಲೆ ನಿಮ್ಗೆ ಏನ್ ಮಾಡ್ತೀವಿ, ಅಲ್ಲಿಯ ತನಕ ಮಾತ್ರ ಈ ನಿರುದ್ಯೋಗ ಭತ್ಯೆಯನ್ನ ಕೊಡ್ತೀವಿ. ಆದ್ರೆ ನೆನಪಿರ್ಲಿ, ಯುವ ನಿಧಿ ಯೋಜನೆ ಈ ತರದ ಒಂದು ನಿರುದ್ಯೋಗ ಭತ್ಯೆ ಸ್ಕೀಮ್ ಆಗಿರೋದ್ರಿಂದಾಗಿ ಈ ತರದ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ನೀವು ನೆನಪಿಟ್ಕೋಬೇಕು. ಅದೇನು ಅಂತ ಕೇಳಿದಾಗ ನಿರುದ್ಯೋಗದ ಟ್ರ್ಯಾಪ್ ಅಂತೇಳಿ ಕರೀತಾರೆ.
ನಿರುದ್ಯೋಗದ ಟ್ರ್ಯಾಪ್. ಸೊ ಏನಿದು ಅನ್ಎಂಪ್ಲಾಯ್ಮೆಂಟ್ ಟ್ರ್ಯಾಪ್ ಅಂತಂದಾಗ, ಸಪೋಸ್ ಥಿಂಕ್ ಮಾಡಿ, ನಿಮ್ಗೆ ಎರಡು ಆಪ್ಷನ್ ಇದೆ. ಒಂದು ಆಪ್ಷನ್ ಏನು, ನಿರುದ್ಯೋಗದಲ್ಲೇ ಇರುವಂತದ್ದು. ಇನ್ನೊಂದು ಆಪ್ಷನ್ ಏನು, ಉದ್ಯೋಗಕ್ಕೆ ಹೋಗುವಂಥದ್ದು. ಈಗ ಸಪೋಸ್ ಥಿಂಕ್ ಮಾಡಿ, ಉದ್ಯೋಗಕ್ಕೆ ಹೋದಾಗ ನಿಮ್ಗೇನಾದ್ರೂ ಎರಡು ಸಾವಿರ ರೂಪಾಯಿ ಮಾತ್ರ ಸ್ಯಾಲರಿ ಸಿಗ್ತಾ ಇದೆ. ನಿರುದ್ಯೋಗಕ್ಕೆ ನಿರುದ್ಯೋಗವನ್ನ ಸೆಲೆಕ್ಟ್ ಮಾಡಿದಾಗ ನಿಮ್ಗೇನಾದ್ರೂ ಮೂರು ಸಾವಿರ ಸ್ಯಾಲರಿ ಸಿಗತ್ತಂದ್ರೆ ಅವಾಗ ಏನ್ ಮಾಡ್ತೀರಾ? ನೀವೊಂದು ಉದ್ಯೋಗ ಅವೈಲೇಬಲ್ ಇದ್ರೂ ಕೂಡ ನೀವು ಉದ್ಯೋಗಕ್ಕೆ ಹೋಗಲ್ಲ, ನಿರುದ್ಯೋಗವನ್ನೇ ಸೆಲೆಕ್ಟ್ ಮಾಡ್ತೀರಾ. ಸೊ ಈ ತರ ನಿರುದ್ಯೋಗವನ್ನೇ ಸೆಲೆಕ್ಟ್ ಮಾಡುವ ರೀತಿಯ ನಿರುದ್ಯೋಗ ಭತ್ಯೆಯನ್ನ ಕೊಟ್ರೆ ಅದನ್ನ ಏನ್ ಕರಿತೀವಿ? ನಿರುದ್ಯೋಗ ಟ್ರ್ಯಾಪ್. ಸೊ ಅಲ್ಲಿರುವಂತ ಜನರು ಕೂಡ ಉದ್ಯೋಗಕ್ಕೆ ಯೋಗ್ಯರಾಗಿದ್ದು ಉದ್ಯೋಗ ಮಾಡುವಂತ ಇಚ್ಛೆಯನ್ನ ಹೊಂದಿದ್ರು ಕೂಡ ಉದ್ಯೋಗಕ್ಕಿಂತ ನಿರುದ್ಯೋಗ ಆಕರ್ಷಕವಾಗಿ ಆಗಿರೋದ್ರಿಂದಾಗಿ ನಿರುದ್ಯೋಗವನ್ನ ಸೆಲೆಕ್ಟ್ ಮಾಡ್ಕೋತಾರೆ ಅಂತ. ಸೊ ಆ ತರದ್ದು ಕೂಡ ಒಂದು ಪಾಸಿಬಿಲಿಟಿ ಇರುತ್ತೆ. ಅದು ಕಾನ್ಸೆಪ್ಟ್ ವೈಸ್ ನೆನಪಿರ್ಲಿ. ನಾನೀಗ ಯುವ ನಿಧಿ ಯೋಜನೆ ನಿರುದ್ಯೋಗ ಟ್ರ್ಯಾಪ್ ಅಂತ ಹೇಳಿ ಕರಿತಾ ಇಲ್ಲ. ಯಾಕಂದ್ರೆ ಇಲ್ಲಿ ನಿಮ್ಗೆ ಈ ಒಂದು ನಿರುದ್ಯೋಗ ಭತ್ಯೆ ಬಹಳ ಕಡಿಮೆ ಇದೆ. ಆ ಕಾರಣಕ್ಕಾಗಿ ಉದ್ಯೋಗಕ್ಕೆ ಹೋಗ್ತೀರಾ ಅಂತಂದ್ರೆ ಸೊ ಆಬ್ವಿಯಸ್ಲಿ ನಿಮ್ಗೆ ಏನಾಗುತ್ತೆ, ಮೂರ್ ಸಾವಿರಕ್ಕಿಂತ ಜಾಸ್ತಿನೇ ಉದ್ಯೋಗದಲ್ಲಿ ಹಣ ಸಿಗೋದು. ಆ ಕಾರಣಕ್ಕಾಗಿ ಏನ್ ಮಾಡ್ತೀರಾ, ಉದ್ಯೋಗಕ್ಕೆ ಹೋಗೋದಕ್ಕೆ ಟ್ರೈ ಮಾಡ್ತೀರಾ. ಸೊ ಇಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ತಿದ್ರೆ, ಆ ನಿರುದ್ಯೋಗದ ಭತ್ಯೆ ಜಾಸ್ತಿ ಆಗ್ಬಿಟ್ಟಿದ್ರೆ, ಉದ್ಯೋಗಕ್ಕಿಂತ ಜಾಸ್ತಿ ಸಿಕ್ಕಿದ್ರೆ ಅವಾಗ ನಿರುದ್ಯೋಗ ಟ್ರ್ಯಾಪ್ ಆಗತ್ತೆ ಅನ್ನೋದು ನೆನಪು. ಇನ್ನೊಂದು ನಲ್ ಜಲ್ ಮಿತ್ರ ಅನ್ನುವಂತ ಒಂದು ಯೋಜನೆ ಅಡಿಯಲ್ಲಿ ಏನ್ ಮಾಡಿದ್ವಿ, ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ ಪ್ಲಂಬಿಂಗ್, ವಿದ್ಯುತ್ ಕೆಲಸ, ಯಂತ್ರೋಪಕರಣಗಳು ಮತ್ತು ಬಹುಕೌಶಲ್ಯಗಳ ತರಬೇತಿಯನ್ನ ನೀಡುವಂತ ಪ್ರಯತ್ನವನ್ನ ಮಾಡ್ತಿದ್ವಿ. ನಲ್ ಜಲ್ ಮಿತ್ರ ಅಂತ ಕರಿತೀವಿ. ಸೊ ಇದಲ್ಲದೆ ಪ್ರಧಾನಮಂತ್ರಿ ಸ್ವಾನಿಧಿ ಅಂತೇಳಿ ಒಂದು ಯೋಜನೆ, ಪ್ರಧಾನಮಂತ್ರಿ ಸ್ವಾನಿಧಿ ಅಂತ ಕರಿತೀವಿ. Street vendors street vendors assistance ನಿಧಿ ಅಂತ ಕರೀತಾರೆ. ಅಂದ್ರೆ ಬೀದಿ ಬದಿ ವ್ಯಾಪಾರಿಗಳಿಗೆ ವಿಶೇಷವಾದಂತ ಕಿರು ಸೌಲಭ್ಯ, ಸಾಲ ಸೌಲಭ್ಯವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಇದನ್ನ ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಅಂತ ಕೇಳಿದಾಗ ಕೋವಿಡ್ ನೈನ್ಟೀನ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಯಾಕಂದ್ರೆ ಆ ಟೈಮಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಆ ಅವರ ಒಂದು ಚಟುವಟಿಕೆಗಳೇ, ಆರ್ಥಿಕ ಚಟುವಟಿಕೆಗಳೇ ಸ್ಟಾಪ್ ಆಗಿದ್ರಿಂದಾಗಿ ಅವರಿಗೆ ಪ್ರಾಬ್ಲಮ್ ಆಗ್ತಿತ್ತು. ಅದನ್ನ ಸಾಲ್ವ್ ಮಾಡೋ ಸಲುವಾಗಿ ಆ ತರ ಒಂದು ಯೋಜನೆ ಅಂತ ತಂದಿದ್ವಿ, ಪಿ ಎಂ ಸ್ವಾನಿಧಿ ಅಂತ ಕರಿತೀವಿ. ಸೊ ಇನ್ನು ಕಲಿಕೆ ಜೊತೆ ಕೌಶಲ್ಯ ಅನ್ನುವಂತ ಒಂದು ಯೋಜನೆಯನ್ನು ಕೂಡ ತಂದಿವಿ. ಸೊ ಇದನ್ನ ನಾವು ನೋಡ್ಬೋದು. ಅಗೇನ್ ಇದರಲ್ಲಿ ನಾವೇನ್ ಮಾಡ್ತೀವಿ, ಕೈಗಾರಿಕೆಯ ಬೇಡಿಕೆಯ ಆಧಾರದಲ್ಲಿ ಅಲ್ಪಾವಧಿಯ ತರಬೇತಿಯನ್ನ ಕೊಡ್ತೀವಿ. ಸೊ ಅದು ಯಾರು ಡಿಗ್ರಿಯಲ್ಲಿ ಇದಾರೋ ಅವರು ಫೈನಲ್ ಇಯರ್ ಅಲ್ಲಿ ಇರುವಂತಹ ಡಿಗ್ರಿಯ ಫೈನಲ್ ಇಯರ್ ಅಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಇದನ್ನ ಕೊಡುವಂತ ಪ್ರಯತ್ನ. ಸೊ ನೆಕ್ಸ್ಟ್ ಕರ್ನಾಟಕ ವೃತ್ತಿ ಯೋಜನೆ ಅಂತ ಹೇಳ್ಕೊಂಡು ನಾವೇನ್ ಮಾಡ್ತೀವಿ, ಕರಿಯರ್ ಗೈಡೆನ್ಸ್ ಅನ್ನ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಕರಿಯರ್ ಗೈಡೆನ್ಸ್ ಅನ್ನ. ಸೊ ಯಾವ ತರಗತಿಯ ಮಕ್ಕಳಿಗೆ ಅಂತ ಕೇಳಿದಾಗ ಎಂಟರಿಂದ ಹನ್ನೆರಡನೇ ತರಗತಿಯವರೆಗಿನ ಮಕ್ಕಳಿಗೆ ಈ ತರ ಮಾಡ್ತಾರೆ. ಸೊ ಅಥವಾ ಇದರ ಟ್ಯಾಗ್ ಲೈನ್ ಏನ್ ಕೊಟ್ಟಿದ್ದಾರೆ ನೋಡಿ, ನನ್ನ ಕೆಲಸ ನನ್ನ ಆಯ್ಕೆ. ಅಂದ್ರೆ ಏನು, ಯಾವ ರೀತಿಯ ಜಾಬ್ಗಳು ಕರಿಯರ್ಗಳು ಮುಂದೆ ಇದೆ ಅನ್ನೋದ್ರ ಆಧಾರದ ಮೇಲೆ ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡು ನಾವೇನ್ ಮಾಡ್ಬೇಕಾಗತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಓದ್ಕೋತಾ ಹೋಗ್ಬೇಕಾಗತ್ತೆ. ಇಲ್ಲಿ ನಮ್ಗೇನಾಗತ್ತೆ ಅಂದ್ರೆ ಆ ಗೈಡೆನ್ಸ್ ಮೊದಲೇ ಸಿಗದೆ ಇರೋದ್ರಿಂದಾಗಿ ಕೆಲವೊಂದು ಸಂದರ್ಭದಲ್ಲಿ ನಾವು ಏನ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತೀವಿ, ನಮ್ದೇನಾದ್ರೂ ಕನ್ಸಿದೆ ಅಂತ ಥಿಂಕ್ ಮಾಡಿ, ಅದನ್ನ ಬಿಟ್ಟು ಬೇರೆ ಯಾವ್ದೋ ರೂಟ್ ಅಲ್ಲಿ ನಾವು ಓದ್ತಾ ಇರ್ತೀವಿ. ಸೊ ಆ ತರದ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ನನ್ನ ಕೆಲಸ ನನ್ನ ಆಯ್ಕೆ ಅನ್ನುವಂತ ಇದರಲ್ಲಿ ಕರ್ನಾಟಕ ವೃತ್ತಿ ಯೋಜನೆಯನ್ನ ತಂದಿದೆ. ಎಂಟರಿಂದ ಹನ್ನೆರಡನೇ ತರಗತಿಯ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಸೊ ಅವ್ರಿಗೆ ಏನ್ ಮಾಡ್ತೀವಿ, ಕರಿಯರ್ ಗೈಡೆನ್ಸ್ ಅನ್ನ ಕೊಡುವಂತ ಪ್ರಯತ್ನ. ಸೊ ಇವೆಲ್ಲಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಸವಾಲುಗಳಿದೆ ಅಂತಂದ್ರೆ ಏನ್ ಸವಾಲುಗಳು ಅಂತಂದಾಗ, ಒಂದು ಅರಿವಿನ ಕೊರತೆ ನೋಡ್ತೀರಾ, ತರಬೇತಿ, ಈ ತರದ ಅನೇಕ ಕಾರ್ಯಗಳಾಗಿರ್ಬೋದು. ಇವೆಲ್ಲಕ್ಕೂ ನಿಮ್ಗೆ ಏನಾಗುತ್ತೆ, ಸ್ವಸಹಾಯ ಗುಂಪುಗಳು ಅಥವಾ ಎನ್ ಜಿ ಒಗಳು, ನಾನ್ ಗವರ್ಮೆಂಟಲ್ ಆರ್ಗನೈಸೇಷನ್, ಸೊ ಇವುಗಳ ಅಡಿಯಲ್ಲಿ ಪಿ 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 ಅಲ್ಲಿ ಮಾಡಬೇಕಾಗತ್ತೆ. ಕೆಲವೊಂದು ಸಂದರ್ಭದಲ್ಲಿ ಇಲ್ಲಿ ಏನಾಗುತ್ತೆ, ಈ ತರದ ಅರಿವು ಅಥವಾ ತರಬೇತಿಗಳನ್ನ ಕೊಡುವವರಲ್ಲಿ ಪ್ರಾಪರ್ ಆದಂತ ಒಂದು ಸ್ಕಿಲ್ ಇಲ್ಲ ಅಂತಂದ್ರೆ ಅವಾಗ ಪ್ರಾಬ್ಲಮ್ ಆಗೋದನ್ನ ನೋಡ್ತೀವಿ. ಸೊ ಆ ತರದೆಲ್ಲವನ್ನು ನೀವು ಇಲ್ಲಿ ಮಾಡ್ಬೋದು. ಏನೇನು ಸವಾಲುಗಳು ಇದಾವೆ. ಸೊ ಮುಂದಿನ ಹಾದಿ ಅಂತಂದಾಗ ಏನ್ ಮಾಡ್ಬೋದು, ಫಾರ್ ಎಕ್ಸಾಂಪಲ್ ಇಂಟರ್ನ್ಶಿಪ್ಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾರೆ. ಶಾಲಾ ಹಂತದಲ್ಲಿಂದನೇ ಕೌಶಲ್ಯ ಕೌಶಲ್ಯವನ್ನ ಡೆವಲಪ್ ಮಾಡೋದಕ್ಕೆ ಟ್ರೈ ಮಾಡೋದಾಗಿರ್ಬೋದು. ಸೊ ಈ ತರದೆಲ್ಲ ಕೆಲಸಗಳನ್ನ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಸೊ ನೆಕ್ಸ್ಟ್ ಯಾವ್ದನ್ನ ನೋಡ್ತೀವಿ ಅಂತ ಕೇಳಿದಾಗ ಸ್ಕಿಲ್ಗೆ ಸಂಬಂಧಪಟ್ಟ ಹಾಗೆ, ಕೌಶಲ್ಯಕ್ಕೆ ಸಂಬಂಧಪಟ್ಟ ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ರಿಪೋರ್ಟ್ ಬಂದಿದೆ. ಅದು ಯಾವುದು, ಇಂಡಿಯಾ ಸ್ಕಿಲ್ಸ್ ರಿಪೋರ್ಟ್ ಅಂತ ಕರಿತೀವಿ. ಸೊ ಕರ್ನಾಟಕ ಭಾರತದಲ್ಲಿ ಅತ್ಯುನ್ನತ ಉದ್ಯೋಗಾವಕಾಶವನ್ನ ಕ್ರಿಯೇಟ್ ಮಾಡ್ತಾ ಇರುವಂತಹ ರಾಜ್ಯಗಳ ಒಳಗಡೆ ಆರನೇ ಸ್ಥಾನದಲ್ಲಿ ಇದೆ ಅಂತ ಹೇಳ್ತಾರೆ. ಆರನೇ ಸ್ಥಾನದಲ್ಲಿ ಇದೆ ಅನ್ನೋದು. ಇವನ್ ಎಸ್ ಡಿ ಜಿ ಎಂಟ ಎಸ್ ಡಿ ಜಿ ಒಂಬತ್ತರ ಪ್ರಕಾರ ಕೂಡ ಕರ್ನಾಟಕ ಆರನೇ ಸ್ಥಾನದಲ್ಲಿ ಇದ್ದದನ್ನು ನೋಡ್ಬೋದು. ಸೊ ಇದಲ್ಲದೆ ಕೆಲವೊಂದು ಕಾನ್ಸೆಪ್ಟ್ ಗಳ ಬಗ್ಗೆ ಮಾತಾಡ್ತಾರೆ. ಫಾರ್ ಎಕ್ಸಾಂಪಲ್ ಒಂದೇನು, ಕಾರ್ಮಿಕ ಪಡೆಯ ಭಾಗವಹಿಸುವಿಕೆ. ಸೊ ಅಥವಾ ಇವನ್ ಮತ್ತೊಂದು ಕೂಡ ಇದು ನಮ್ಗೆ ಇಲ್ಲಿ ಏನಾಗುತ್ತೆ, ಶ್ರಮಿಕ ಬಲದ ಒಂದು ಪಾರ್ಟಿಸಿಪೇಷನ್ ರೇಟ್ ಅಂತ ಹೇಳಿ ಕರಿತೀವಿ. ಸೊ ಅವುಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಇವೆಲ್ಲವುಗಳನ್ನ ಎಲ್ಲಿಂದ ತಗೋತಿದ್ವಿ ನೋಡಿ. ಸೊ ಇದು ಯಾವ ಒಂದು ಪರ್ಟಿಕ್ಯುಲರ್ ಆದಂತ ಸಮೀಕ್ಷೆ ಅಂತ ತಗೋತಿದ್ವಿ, ನಿಯತಕಾಲಿಕ ಕಾರ್ಮಿಕ ಬಲ ಸಮೀಕ್ಷೆ ಅಂತ ಕರಿತೀವಿ, ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಅಂತ ಕರಿತೀವಿ. ಅದರ ಮೂಲಕ ತಗೊಳ್ಳುವಂತ ಪ್ರಯತ್ನ. ಸೊ ಅಗೇನ್ ಇಲ್ಲಿ ನೀವೇನಾದ್ರೂ ನೋಡೋದಕ್ಕೆ ಹೋದ್ರೆ ಒಂದು ಲೇಬರ್ ಫೋರ್ಸ್ ಅಂತೇಳಿ ಕರಿತೀವಿ. ಲೇಬರ್ ಫೋರ್ಸ್ ಅಥವಾ ಇದನ್ನ ಕನ್ನಡದಲ್ಲಿ ಶ್ರಮ ಬಲ ಅಥವಾ ಶ್ರಮಿಕ ಬಲ ಅಂತ ತಗೋ. ಅಂದ್ರೆ ಕೆಲಸ ಮಾಡುವ ಇಚ್ಛೆಯನ್ನ ಹೊಂದಿರುವವರು ಎಲ್ಲರನ್ನ ತಗೋತೀರ. ಅಂದ್ರೆ ಮೀನಿಂಗ್ ಏನು, ಹದಿನೈದರಿಂದ ಐವತ್ತೊಂಬತ್ತು ವಯಸ್ಸು ಅಥವಾ ಹದಿನಾರರಿಂದ ಐವತ್ತೊಂಬತ್ತು ವಯಸ್ಸಿನ ಸೊ ವ್ಯಕ್ತಿಗಳೇನಿದ್ರೆ ಇವರೆಲ್ಲ ಕೆಲಸ ಮಾಡೋದಕ್ಕೆ ಅರ್ಹರು, ಅವರನ್ನ ಶ್ರಮ ಬಲ ಅಂತ ಕರಿತೀವಿ. ಇದರಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇರಲ್ಲ, ಕೆಲವೊಬ್ರು ಮಾತ್ರ ಕೆಲಸ ಮಾಡ್ತಿದ್ರೆ ಅದನ್ನ ನಾವೇನ್ ಕರಿತೀವಿ, ವರ್ಕ್ ಫೋರ್ಸ್ ಅಂತ ಕರಿತೀವಿ ಅಥವಾ ಕಾರ್ಮಿಕ ಬಲ. ಸೊ ಕಾರ್ಮಿಕ ಬಲ ಅಂತಂದಾಗೇನು, ಇದರೊಳಗಡೆ ಎಷ್ಟು ಜನ ಆಕ್ಚುಯಲ್ ಆಗಿ ವರ್ಕಿಂಗ್ ಇದ್ದಾರೆ ಅಂತ, ಆಕ್ಚುಲಿ ವರ್ಕಿಂಗ್ ಅನ್ನ ತಗೊಂಡ್ರೆ ಅದು ವರ್ಕ್ ಫೋರ್ಸ್. ಈಗ ಲೇಬರ್ ಫೋರ್ಸ್ ಅಲ್ಲಿ ಇದ್ದು ವರ್ಕ್ ಫೋರ್ಸ್ ಅಲ್ಲಿ ಇಲ್ಲದೆ ಇರೋರನ್ನ ನಾವೇನ್ ಕರಿತೀವಿ, ಅವರನ್ನ ಅನ್ಎಂಪ್ಲಾಯ್ಡ್ ಅಂತ ಕರಿತೀವಿ. ಅನ್ಎಂಪ್ಲಾಯ್ಡ್ ಅಥವಾ ನಿರುದ್ಯೋಗಿಗಳು ಅಂತ ಕರಿತೀವಿ. ನಿರುದ್ಯೋಗಿಗಳು ಅಂದ್ರೇನು, ಕೆಲಸ ಮಾಡುವ ಇಚ್ಛೆ ಇದ್ದು ಕೆಲಸ ಸಿಗದೇ ಇದ್ರೆ ಅವರನ್ನ ನಿರುದ್ಯೋಗಿಗಳು ಅಂತ ಕರಿತೀವಿ. ಸೊ ಅದನ್ನ ನೀವು ಇಲ್ಲಿ ನೋಡಿ. ಇನ್ನು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಭದ್ರತಾ ಮಂಡಳಿ ಅಂತ ಕರಿತಾರೆ. ಅಗೇನ್ ಇದನ್ನ ಅಬ್ಸರ್ವ್ ಮಾಡಿ. ಸೊ ಇಲ್ಲಿ ಕೆಲಸಗಳನ್ನ ನಾವೇನ್ ಮಾಡ್ಬೋದು, ಒಂದು ಸಂಘಟಿತ ವಲಯ ಅಥವಾ ಆರ್ಗನೈಸ್ ಸೆಕ್ಟರ್ ಅಥವಾ ಫಾರ್ಮಲ್ ಸೆಕ್ಟರ್ ಅಂತ ಕರಿಬಹುದು. ಇನ್ನೊಂದನ್ನ ಏನ್ ಮಾಡಿಬೋದು, ಅಸಂಘಟಿತ ವಲಯ ಅಂತ ಕರಿಬಹುದು. ಅಸಂಘಟಿತ ವಲಯ ಅಥವಾ ಇನ್ಫಾರ್ಮಲ್ ಸೆಕ್ಟರ್ ಅಥವಾ ಅನ್ಆರ್ಗನೈಸ್ ಸೆಕ್ಟರ್ ಅಂತ ಕರಿತೀವಿ.
ಈಗ ಸಂಘಟಿತ ವಲಯ ಅಂತಂದ್ರೆ ಇಲ್ಲಿ ಕೆಲಸ ಮಾಡುವವರಿಗೆ ಅವ್ರಿಗೊಂದು ರೆಗ್ಯುಲರ್ ಸ್ಯಾಲರಿ ಇರುತ್ತೆ, ಒಂದು ಕಾಂಟ್ರಾಕ್ಟ್ ಇರುತ್ತೆ. ಅಸಂಘಟಿತ ವಲಯ ಅಥವಾ ಅನ್ಆರ್ಗನೈಸ್ ಸೆಕ್ಟರ್ ಅಂತ ನಾವೇನು, ಅಲ್ಲಿ ಕೆಲಸ ಮಾಡೋರಿಗೆ ಯಾವುದೇ ರೀತಿಯಾದಂತಹ ಸೊ ಯಾವುದೇ ರೀತಿಯಾದಂತಹ ಒಂದು ಪರ್ಟಿಕ್ಯುಲರ್ ಆದಂತಹ ಸೊ ಕಾಂಟ್ರಾಕ್ಟ್ ಅನ್ನೋದಿಲ್ಲ, ರೆಗ್ಯುಲರ್ ಆದಂತಹ ಸ್ಯಾಲರಿ ಇಲ್ಲ, ದಿನಗೂಲಿ ಕಾರ್ಮಿಕರಾಗಿ ನೋಡ್ತೀವಿ. ಸೊ ಅದನ್ನು ಡಿಫ್ರೆನ್ಸ್ ಸಂಘಟಿತ ವಲಯ ಮತ್ತು ಅಸಂಘಟಿತ ವಲಯ. ಸೊ ಇಲ್ಲಿ ಏನ್ ಹೇಳ್ತೀವಿ, ನಾರ್ಮಲ್ ಆಗಿ ಸಂಘಟಿತ ವಲಯದವರಿಗೆ ಬೇರೆ ಬೇರೆ ಬೆನಿಫಿಟ್ಸ್ ಸಿಗುತ್ತೆ. ಬೆನಿಫಿಟ್ಸ್ ಅಂದ್ರೆ ಏನು? ವಿಮೆ ಸೌಲಭ್ಯ ಆಗಿರ್ಬೋದು ಅಥವಾ ಇವನ್ ಪ್ರಾವಿಡೆಂಟ್ ಫಂಡ್ ಅಂತ ಸೌಲಭ್ಯಗಳಾಗಿರ್ಬೋದು, ಅವೆಲ್ಲ ಏನಾಗುತ್ತೆ ಸಂಘಟಿತ ವಲಯದವರಿಗೆ ಸಿಗುತ್ತೆ. ಆದ್ರೆ ಅಸಂಘಟಿತ ವಲಯವನ್ನ ನೀವು ನೋಡ್ತೀರಾ ಅಂತಂದ್ರೆ ಅಸಂಘಟಿತ ವಲಯದಲ್ಲಿ ಇವ್ರಿಗೆ ಇದೆಲ್ಲ ಬೆನಿಫಿಟ್ಸ್ ಸಿಗಲ್ಲ. ಸೊ ಇತ್ತೀಚೆಗೆ ಏನ್ ಮಾಡಿದ್ವಿ, ಈ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಕೆಲಸ ಮಾಡೋರಿಗೂ ಕೂಡ ಇದೆಲ್ಲ ಬೆನಿಫಿಟ್ಸ್ ಗಳು ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತ ಕೂಡ ಇದೆ. ಅದರ ಅಡಿಯಲ್ಲಿ ನಾವೇನ್ ನೋಡ್ತೀವಿ, ಇವನ್ ಸೆಂಟ್ರಲ್ ಗವರ್ಮೆಂಟ್ ನ ಒಂದು ಸ್ಕೀಮ್ ಆದಂತ ಇ ಶ್ರಮ್ ಪೋರ್ಟಲ್ ಅಂತ. ಸೊ ಈ ಶ್ರಮ್ ಪೋರ್ಟಲ್ ನಲ್ಲಿ ಏನ್ ಮಾಡ್ತೀವಿ, ಅಸಂಘಟಿತ ವಲಯದ ಕಾರ್ಮಿಕರನ್ನು ಕೂಡ ರಿಜಿಸ್ಟರ್ ಮಾಡೋದಕ್ಕೆ ಹೇಳ್ತೀವಿ. ಸೊ ಅದರ ಜೊತೆಯಲ್ಲಿ ಇವರಿಗೆ ಇ ಪಿ ಎಫ್ ಒ ಅಂದ್ರೆ ಎಂಪ್ಲಾಯಿ ಪ್ರಾವಿಡೆಂಟ್ ಫಂಡ್, ಸೊ ಅಂದ್ರೆ ಮೀನಿಂಗ್ ಏನು, ಕಾರ್ಮಿಕರ ಭವಿಷ್ಯ ನಿಧಿ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಆದಾಯ ತೆರಿಗೆ ಪಾವತಿದಾರರು ಅಥವಾ ಸೊ ಎಂಪ್ಲಾಯಿ ಸೊ ಇನ್ಸೂರೆನ್ಸ್ಗೆ ಸಂಬಂಧಪಟ್ಟ ಹಾಗೆ ಇರುವಂತ ಇದಕ್ಕೆ ಸಂಬಂಧ ಪಡದೇ ಇರುವಂತವ್ರು ಯಾರಾದ್ರೂ ಇದ್ರೆ ಅವರಿಗೆ ಈ ಶ್ರಮ್ ಪೋರ್ಟಲ್ ನಲ್ಲಿ ನೇರವಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಬಿಡ್ತೀವಿ. ಹಾಗೇನು ಅಬ್ಸರ್ವ್ ಮಾಡಿ, ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂತವ್ರು, ಆದ್ರೆ ಇವರು ಇ ಪಿ ಎಫ್ ಒ ಅನ್ನ ಬಳಸ್ತಾ ಇಲ್ಲ, ಅಂದ್ರೆ ಪ್ರಾವಿಡೆಂಟ್ ಫಂಡ್ ಅನ್ನ ಏನು ಕಟ್ಟುವಾಗ್ತಾ ಇಲ್ಲ ಇವ್ರಿಗೆ, ಆದಾಯ ತೆರಿಗೆ ಪಾವತಿದಾರರಲ್ಲ ಇವರು, ಅದರ ಜೊತೆಲಿ ಇ ಎಸ್ ಐ ನ ಯಾವುದೇ ರೀತಿಯಾದಂತಹ ಬೆನಿಫಿಟ್ಸ್ ಅನ್ನ ಪಡ್ಕೋತಾ ಇಲ್ಲ ಅಂತ ಜನರಿಗೆ ಮಾತ್ರ ಸೊ ಅವರಿಗೆ ಈ ಶ್ರಮ್ ಪೋರ್ಟಲ್ ನಲ್ಲಿ ಅವ್ರು ರಿಜಿಸ್ಟರ್ ಮಾಡ್ಕೋಬಹುದು. ಅದರ ಜೊತೆಲಿ ಇಲ್ಲಿ ನಿಮ್ಗೆ ಏನಾಗುತ್ತೆ, ಈ ತರ ಅನ್ಆರ್ಗನೈಸ್ ಸೆಕ್ಟರ್ ಏನು ರಿಜಿಸ್ಟರ್ ಆಗ್ತಾ ಅವರು ಪಿ ಎಫ್ ಅನ್ನ ಕೂಡ so next E P F ಕೂಡ ಅವ್ರು ಕಾಂಟ್ರಿಬ್ಯೂಷನ್ ಮಾಡ್ಬೋದು. ಪೆನ್ಷನ್ ಸ್ಕೀಮ್ಗಳಲ್ಲಿ ಲೈಕ್ ಅಟಲ್ ಪೆನ್ಷನ್ ಯೋಜನೆ ಅಂತ ಸ್ಕೀಮ್ಗಳನ್ನು ಕೂಡ ಅವ್ರು ಏನ್ ಮಾಡ್ಬೋದು, ರಿಜಿಸ್ಟರ್ ಆಗ್ಬೋದು. ಸೊ ಇದಲ್ಲದೆ ಕೆಲವೊಂದು ಬೆನಿಫಿಟ್ಸ್ ಗಳು ಕೂಡ ಸಿಗುತ್ತೆ ನೋಡಿ. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ಒಂದು ವರ್ಷದವರೆಗೆ ಯಾರು ಈ ತರ ಈ ಶ್ರಮ್ ಪೋರ್ಟಲ್ ನಲ್ಲಿ ರಿಜಿಸ್ಟರ್ ಆಗಿರ್ತಾರೋ ಅಂತಹ ವ್ಯಕ್ತಿಗಳಿಗೆ, ಅಂತಹ ಕಾರ್ಮಿಕರಿಗೆ ಒಂದು ವರ್ಷದವರೆಗೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಅಡಿಯಲ್ಲಿ ಏನ್ ಮಾಡ್ತೀವಿ, ವಿಮೆ, ಅಪಘಾತ ವಿಮೆಯನ್ನ ಪಡ್ಕೊಳ್ಳೋದಕ್ಕೆ ಸೊ ಅವರು ಅರ್ಹರಾಗಿರ್ತಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಇದು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಗೆ ಸಂಬಂಧಪಟ್ಟ. ಸೊ ಇದಲ್ಲದೆ ಇದರ ಒಳಗಡೆ ಮತ್ತೇನ ಮಾಡ್ತೀವಿ, ಕೌಶಲ್ಯ ಮಾರ್ಗದರ್ಶನವನ್ನ ಮಾಡೋದಾಗಿರ್ಬೋದು. ಸೊ ಅದೇ ರೀತಿಯಲ್ಲಿ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಅಂತ ಕೂಡ ಇದೆ. ಕರ್ನಾಟಕ ರಾಜ್ಯ ಗಿಗ್ ವರ್ಕರ್ಸ್ ವಿಮಾ ಯೋಜನೆ ಅಂತ ಕೂಡ ಇದೆ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯ ದಿನಪತ್ರಿಕೆ ವಿತರಣಾ ಕಾರ್ಮಿಕರ ಅಪಘಾತ ಮತ್ತು ವೈದ್ಯಕೀಯ ಸೌಲಭ್ಯ, ಈ ತರದೆಲ್ಲ ಯೋಜನೆಗಳಿದೆ. ಸೊ ಈಗ ಬಹಳ ನಮ್ಗೆ ನ್ಯೂಸ್ ಅಲ್ಲಿ ಕಾಣೋದು ಯಾವುದು, ಗಿಗ್ ವರ್ಕರ್ಸ್ ಅನ್ನ ಜಾಸ್ತಿಯಾಗಿ ನೋಡಿರ್ತೀರ. ಗಿಗ್ ವರ್ಕರ್ಸ್ ಅಂದ್ರೆ ಏನು, ಸೊ ಇವರಿಗೆ ಒಂದು ಡೆಫಿನೆಟ್ ಕಾಂಟ್ರಾಕ್ಟ್ ಬೇಸ್ಡ್ ಒಂದು ಪರ್ಟಿಕ್ಯುಲರ್ ಆದಂತ ಕೆಲಸ ಇಲ್ಲ. ಅದರ ಬದಲಾಗೇನು, ಸೊ ಈ ಫ್ರೀಲ್ಯಾನ್ಸರ್ಸ್ ಅಂತ ಹೇಳಿ ಕೇಳಿರ್ತಾರೆ ನೀವು, ಹೌದಾ? ಅಥವಾ ಈಗ ಯೂಟ್ಯೂಬರ್ಸ್ ಅಂತ ಹೇಳಿ ಕೇಳಿರ್ತಾರ, ಅಥವಾ ಇವನ್ ಕೆಲವೊಬ್ರು ನಮ್ಗೆ ಏನಿರ್ತಾರೆ, ಸೊ ಇವರು ವ್ಲಾಗರ್ಸ್ ಅಂತ ಹೇಳಿ ಕೇಳಿರ್ತಾರ, ಬ್ಲಾಗರ್ಸ್ ಆಗಿರ್ಬೋದು ಅಥವಾ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಈ ತರದೆಲ್ಲ ಕೇಳಿರ್ತಾರೆ. ಇವರೆಲ್ಲ ಏನು, ಇವರೆಲ್ಲ ಗಿಗ್ ವರ್ಕರ್ಸ್. ಯಾಕಂದ್ರೆ ಅವ್ರಿಗೆ ಡೆಫಿನೆಟ್ ಆಗಿ ಬೆಳಿಗ್ಗೆ ಒಂಬತ್ತರಿಂದ ಐದರ ತನಕ ಕೆಲಸ ಮಾಡ್ಬೇಕು, ಈ ತರದ ಏನು ಶಿಫ್ಟ್ಗಳು ಏನೂ ಇಲ್ಲ. ಸೊ ಅವ್ರು ಏನ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ಕೆಲಸ ಮಾಡ್ಬೋದು, ನಂತರದಲ್ಲಿ ಸೈಲೆಂಟ್ ಆಗಿರ್ಬೋದು, ಹೌದಲ್ವಾ? ಸೊ ಅದನ್ನ ನಾವೇನ್ ಕರಿತೀವಿ, ಗಿಗ್ ವರ್ಕರ್ಸ್ ಅಂತ ಕರಿತೀವಿ. ಅಥವಾ ಇದಕ್ಕೆ ಮತ್ತೆ ಎಕ್ಸಾಂಪಲ್ ಯಾವ್ದನ್ನ ಹೇಳ್ಬೋದು ನೀವು, ಈಗ ಝೊಮ್ಯಾಟೋಗೆ ಸಂಬಂಧಪಟ್ಟ ಹಾಗೆ ಡೆಲಿವರಿ ಮಾಡ್ತಾ ಇರೋರು, ಸ್ವಿಗ್ಗಿಗೆ ಸಂಬಂಧಪಟ್ಟ ಹಾಗೆ ಊಬರ್ ಓಲಾದಲ್ಲಿ ಟ್ಯಾಕ್ಸಿಗಳನ್ನ ಓಡಿಸ್ತಾ ಇರೋರು, ಎಲ್ಲರೂ ಕೂಡ ನಿಮ್ಗೆ ಗಿಗ್ ವರ್ಕರ್ಸ್ ನ ಒಳಗಡೆ ನೋಡ್ತಾರೆ. ಅದನ್ನೇ ನಾವು ಗಿಗ್ ಎಕಾನಮಿ ಅಂತ ಕೂಡ ಕರಿತೀವಿ, ಅದನ್ನ ನೆನಪಿ. ಸೊ ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಉದ್ಯೋಗ ಮತ್ತು ನಿರುದ್ಯೋಗ ಸಮೀಕ್ಷೆಯನ್ನು ನಾವೇನಾದ್ರೂ ನೋಡೋದಕ್ಕೆ ಹೋದ್ರೆ ಇದರಲ್ಲಿ ನಾವೇನ್ ನೋಡ್ತೀವಿ, ಸೊ ಇದರಲ್ಲಿ ಸೊ ನಿರುದ್ಯೋಗದಲ್ಲಿ ಇಳಿಕೆ ಆಗಿರೋದನ್ನ ನೋಡ್ತೀರಾ. ನಿರುದ್ಯೋಗದ ದರ ಕರ್ನಾಟಕದ ಎಷ್ಟು ಅಂತ ಹೇಳ್ತಾರೆ, ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಇದೆ ಅಂತ ಹೇಳ್ತಾರೆ. ಸೊ ಇದು ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಯಾವಾಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಇದೆ ಅಂತ ಹೇಳ್ತಾರೆ. ಸೊ ಅದರ ಜೊತೆಯಲ್ಲಿ ನಾವೇನಾದ್ರೂ ನೋಡೋದಕ್ಕೆ ಹೋದ್ರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡ್ತಾ ಹೋಗ್ತೀವಿ. ಇದರಲ್ಲಿ ನಾವು ಏನ ತಗೊಂಡಿದೀವಿ ಮೊದಲನೇದಾಗಿ ಅಂತ ಕೇಳಿದಾಗ ಹದಿನೈದರಿಂದ ಐವತ್ತೊಂಬತ್ತು ವಯಸ್ಸಿನ ವರ್ಗಕ್ಕೆ ಸಂಬಂಧಪಟ್ಟವರು ಅಥವಾ ಲೇಬರ್ ಫೋರ್ಸ್ ಅನ್ನ ಆಕ್ಚುಲಿ ಹೇಳ್ತಾರೆ. ಓಕೆ, ಸೊ ಲೇಬರ್ ಫೋರ್ಸ್ ಅನ್ನ ಆಕ್ಚುಲಿ ಹೇಳ್ತಿದ್ದಾರೆ ಹದಿನೈದರಿಂದ ಐವತ್ತೊಂಬತ್ತು ವರ್ಷಕ್ಕೆ ವಯಸ್ ವಯಸ್ಸಿನ ವರ್ಗಕ್ಕೆ ಸೇರಿದಂತ ಜನರು ಅಂತ. ಸೊ ಈಗ ಲೇಬರ್ ಫೋರ್ಸ್ ಆಯ್ತು, ಇದರ ಒಳಗಡೆ ಎಷ್ಟು ಜನ ಆಕ್ಚುಲಿ ಕೆಲಸ ಮಾಡ್ತಿದ್ದಾರೆ ಅವರನ್ನ ಕಾರ್ಮಿಕ ಜನಸಂಖ್ಯೆ ಅಂತ ಕರೀತಾರೆ. ಹಾಗಾದ್ರೆ ಲೇಬರ್ ಫೋರ್ಸ್ ನ ಒಳಗಡೆ ಎಷ್ಟು ಜನ ಕಾರ್ಮಿಕರಿದ್ದಾರೆ ಅವರ ಅನುಪಾತವನ್ನ ತೆಗಿತಾ ಇದ್ದಾರೆ, ಅಥವಾ ವರ್ಕರ್ ಪಾಪ್ಯುಲೇಷನ್ ರೇಷಿಯೋವನ್ನ ತೆಗಿತಾರೆ. ಈ ವರ್ಕರ್ ಪಾಪ್ಯುಲೇಷನ್ ರೇಷಿಯೋದ ಒಳಗಡೆ ನೀವೇನಾದ್ರೂ ನೋಡೋದಕ್ಕೆ ಹೋದ್ರೆ ದಕ್ಷಿಣದ ರಾಜ್ಯಗಳಲ್ಲಿ ಅತಿ ಹೆಚ್ಚು ಈ ತರ ಒಂದು ಇದನ್ನ ಹೊಂದಿರೋದು ಯಾರು, ಅದು ಆಂಧ್ರ ಪ್ರದೇಶ್. ಎರಡನೇ ಸ್ಥಾನದಲ್ಲಿ ತೆಲಂಗಾಣ ಇದೆ. ಸೊ ಕರ್ನಾಟಕ ನೀವು ನೋಡ್ಬೋದು ಅರವತ್ತೊಂದು ಪಾಯಿಂಟ್ ಎರಡು ಪರ್ಸೆಂಟೇಜ್ ಇರೋದನ್ನ ನೋಡ್ತಾರೆ, ಅರವತ್ತೊಂದು ಪಾಯಿಂಟ್ ಎರಡು ಪರ್ಸೆಂಟೇಜ್ ಕರ್ನಾಟಕ. ಸೊ ಇನ್ನು ನೆಕ್ಸ್ಟ್ ನಿರುದ್ಯೋಗದ ದರವನ್ನ ನೀವು ನೋಡೋದಕ್ಕೆ ಹೋದ್ರೆ ನಿರುದ್ಯೋಗದ ದರದಲ್ಲಿ ನೀವು ಏನ್ ನೋಡ್ತೀರಾ, ಸೊ ಅಗೇನ್ ಆಂಧ್ರ ಪ್ರದೇಶ ಅತಿ ಹೆಚ್ಚಿದೆ ನಿರುದ್ಯೋಗ ದರ, ಯಾಕಂದ್ರೆ ನಾಲ್ಕು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಇದೆ. ಕರ್ನಾಟಕ ನೀವು ನೋಡ್ಬೋದು ಎರಡು ಪಾಯಿಂಟ್ ಆರು, ಉಳಿದ ದಕ್ಷಿಣದ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಬಹಳ ಕಡಿಮೆ. ಕೇರಳ ಅತಿ ಹೆಚ್ಚಾಗಿ ಈ ತರ ಅನ್ಎಂಪ್ಲಾಯ್ಮೆಂಟ್ ರೇಟ್ ಅನ್ನೋದೇ ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್. ಸೊ ನಿರುದ್ಯೋಗದ ದರದ ಒಳಗಡೆ ನೋಡುದು. ಇನ್ನು ಹದಿನೈದರಿಂದ ಐವತ್ತೊಂಬತ್ತು ವರ್ಷ ವಯಸ್ಸಿನ ವ್ಯಕ್ತಿಗಳಿಗೆ ಕಾರ್ಮಿಕ ಬಲ ಭಾಗವಹಿಸುವಿಕೆ ದರ ಅಥವಾ ವರ್ಕರ್ ಪಾಪ್ಯುಲೇಷನ್ ರೇಷಿಯೋ ನೀವು ನೋಡೋದಕ್ಕೆ ಹೋದ್ರೆ ಅಲ್ಲಿಯೂ ಕೂಡ ಸಾರಿ ಇಲ್ಲಿ ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ ರೇಟ್ ಅಂತ ಕರಿತೀರ. ಸೊ ಇದನ್ನ ನೀವೇನಾದ್ರೂ ನೋಡೋದಕ್ಕೆ ಹೋದ್ರೆ ಇದರಲ್ಲಿ ಏನಿದೆ, ಆಂಧ್ರ ಪ್ರದೇಶ ಇದರಲ್ಲಿ ಕೂಡ ಮುಂದಿರೋದನ್ನ ನೋಡ್ತೀರಾ, ಅರವತ್ತೇಳು ಪರ್ಸೆಂಟೇಜ್ ಇರೋದನ್ನ ನೋಡ್ತೀರಾ. ಕರ್ನಾಟಕ ಎಷ್ಟಿದೆ, ಅರವತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್. ಎರಡನೇ ಸ್ಥಾನದಲ್ಲಿ ತೆಲಂಗಾಣ ಕಾಣ್ತಾ ಇದೆ ದಕ್ಷಿಣದ ರಾಜ್ಯಗಳಲ್ಲಿ. ಮೂರನೇ ಸ್ಥಾನದಲ್ಲಿ ನಮ್ಗೆ ಯಾರು ಕಾಣ್ತಿದ್ದಾರೆ, ಮಹಾರಾಷ್ಟ್ರ ಕಾಣ್ತಿದೆ. ಸೊ ಕರ್ನಾಟಕ ಅದರ ನಂತರದ ಸ್ಥಾನದಲ್ಲಿ ಅಂದ್ರೆ ನಾಲ್ಕನೇ ಸ್ಥಾನದಲ್ಲಿ ದಕ್ಷಿಣದ ರಾಜ್ಯಗಳಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಕಾಣ್ತಾ ಇದೆ.
ಸೊ ಇನ್ನು ಕರ್ನಾಟಕ ರಾಜ್ಯದ ಉದ್ಯೋಗ ವಿನಿಮಯ ಕೇಂದ್ರಗಳಲ್ಲಿ ಇರುವಂತ ಉದ್ಯೋಗಾರ್ಥಿಗಳ ವಿವರನ ನೀವು ನೋಡೋದಕ್ಕೆ ಹೋದ್ರೆ ಇದೇನಾಗ್ತಿದೆ, ರೀಸೆಂಟ್ ಆಗಿ ಕಡಿಮೆ ಆಗ್ತಿರುವ ಟ್ರೆಂಡ್ ಅನ್ನ ತೋರಿಸ್ತದೆ. ಸೊ ಈ ಕಡಿಮೆ ಆಗ್ತಿರೋ ಟ್ರೆಂಡ್ ಏನ್ ಹೇಳ್ತಿದ್ರೆ ಆಫ್ಲೈನ್ ನ ಮೂಲಕ ನೀವು ಈ ತರ ಮಾಡೋದು ಕಡಿಮೆ ಆಗ್ತಿರೋದನ್ನ ಸೂಚನೆ ಕೊಡ್ತಿದೆ. ಸೊ ಇಲ್ಲಿ ನಾವೇನ್ ಮಾಡ್ತಿದ್ವಿ, ಬೇರೆ ವೆಬ್ಸೈಟ್ ಗಳ ಮೂಲಕ ಅಥವಾ ಆನ್ಲೈನ್ ಪ್ಲಾಟ್ಫಾರ್ಮ್ ಗಳ ಮೂಲಕ ಇದನ್ನ ಮಾಡುವಂತ ಪ್ರಯತ್ನ ಮಾಡ್ತಿದ್ವಿ. ಫಾರ್ ಎಕ್ಸಾಂಪಲ್ ಏನಾಗಿರ್ಬೋದು ಅದು, ಸೊ ಫಾರ್ ಎಕ್ಸಾಂಪಲ್ ಅದು ಸಿಂಪಲ್ ಆಗಿ ನಮ್ಗೆ ಲಿಂಕ್ಡ್ ಇನ್ ಅಂತ ವೆಬ್ಸೈಟ್ ಗಳಾಗಿರ್ಬೋದು. ಸೊ ಅವುಗಳ ಮೂಲಕ ನಾವೇನ್ ಮಾಡ್ತೀವಿ, ಉದ್ಯೋಗಗಳನ್ನ ಸೊ ಉದ್ಯೋಗಗಳನ್ನ ಪಡೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಸೊ ಇನ್ನು ಸೊ ನೆಕ್ಸ್ಟ್ ಹಾಗಾದ್ರೆ ಸವಾಲುಗಳು ಏನೇನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ಕೇಳಿದಾಗ, ಈಗ ಜಾಬ್ ಇದೆ ಅಂದ್ರೂ ಕೂಡ ಉದ್ಯೋಗಗಳು ಸಿಗ್ತಾ ಇದೆ, ಕೌಶಲ್ಯ ಇದೆ ಅಂತ ಕೂಡ ಅದರೊಳಗಡೆ ಇದೆ ಲಿಂಗ ಅಸಮಾನತೆಗಳು ಇರೋದು ನೋಡ್ತೀರಾ. ಸೊ ಗಂಡು ಗಂಡಸರಿಗೆ ಬೇರೆ ರೀತಿಯ ಒಂದು ಪೇಮೆಂಟ್ ಇರೋದನ್ನ ನೋಡ್ತೀರಾ, ಹೆಂಗಸರಿಗೆ ಬೇರೆ ರೀತಿಯ ಪೇಮೆಂಟ್ ಇದೆ. ಸೊ ಕೆಲಸದ ನೇಚರ್ ನಲ್ಲಿಯೂ ಕೂಡ ಎರಡು ಬೇರೆ ಬೇರೆ ಆಗಿರೋದನ್ನ ನೋಡ್ತೀರಾ, ಎಲ್ಲೋ ಒಂದ್ ಕಡೆ ಆ ತಾರತಮ್ಯಗಳನ್ನ ನೋಡ್ತೀರಾ. ಇನ್ನು ಅನೌಪಚಾರಿಕ ಅಥವಾ ಅಸಂಘಟಿತ ಉದ್ಯೋಗಗಳು ಕೂಡ ಬಹಳ ಜಾಸ್ತಿ ಇರೋದು ನೋಡ್ತೀರಾ. ಇದರಿಂದ ಏನಾಗುತ್ತೆ, ಆ ಉದ್ಯೋಗಿಗಳಿಗೆ ಯಾವುದೇ ರೀತಿಯ ವಿಮೆ ಸೌಲಭ್ಯ ಆಗಿರ್ಬೋದು ಅಥವಾ ಇನ್ನಿತರ ಇನ್ನಿತರವಾದಂತಹ ಆ ಭದ್ರತೆಗಳು, ಸಾಮಾಜಿಕ ಭದ್ರತೆಗಳು ಅದು ಬಹಳ ಕಡಿಮೆ ಇರೋದು. ಇನ್ ನೆಕ್ಸ್ಟ್ ಕೃಷಿ ಸ್ಥಿತ್ಯಂತರ ಅಂತ ಕರಿತಾರೆ. ಅಂದ್ರೆ ಕೃಷಿಗೆ ಸಂಬಂಧಪಟ್ಟಾಗಿ ನಾವೇನಾದ್ರು ನೋಡ್ತೀವಿ ಅಂತಂದ್ರೆ ಸೊ ಅಲ್ಲಿಂದ ಔಟ್ಪುಟ್ಗಳು ಏನ್ ಬರಬೇಕು ಅಥವಾ ಕೃಷಿಯ ಒಳಗಡೆ ನಾವ್ ಏನ್ ನೋಡ್ತೀವಿ ಹೆಚ್ಚಾಗಿ ಆ ಸೀಸನಲ್ ಅನ್ಎಂಪ್ಲಾಯ್ಮೆಂಟ್ ಅಂತ ನೋಡ್ತೀವಿ ಅಥವಾ ಡಿಸ್ಕ್ಲೋಸ್ಡ್ ಅನ್ಎಂಪ್ಲಾಯ್ಮೆಂಟ್ ಅಂತ ಹೇಳಿ ನೋಡ್ತೀವಿ. ಋತು ಸಂಬಂಧಿ ನಿರುದ್ಯೋಗ ಅಥವಾ ಮರೆಮಾಚಿದ ನಿರುದ್ಯೋಗ ಅಂತ ಕರಿತೀವಿ. ಅಂದ್ರೆ ಅಲ್ಲಿ ಬರ್ತಾ ಇರುವಂತ ಆದಾಯ ಬಹಳ ಕಡಿಮೆ, ಆದ್ರೆ ಕೆಲಸ ಮಾಡುವವರ ಸಂಖ್ಯೆ ಜಾಸ್ತಿ ಇರೋದನ್ನ ನೋಡ್ತೀರಾ. ಸೊ ಈ ತರದೆಲ್ಲ ಪ್ರಾಬ್ಲಮ್ಗಳನ್ನು ನೋಡ್ತಾರೆ. ಅಥವಾ ಈ ಈ ತರದ ಏನಾದ್ರೂ ಪ್ರಾಬ್ಲಮ್ ಆಗಿದೆ, ಕೃಷಿಯಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ ಅಂದ್ರೆ ಅಲ್ಲೇ ಹತ್ರದಲ್ಲಿ ಬೇರೆ ಏನಾದ್ರೂ ಆಪ್ಷನ್ಸ್ ಇದೆಯಾ, ಸಣ್ಣ ಕೈಗಾರಿಕೆಗಳು ಈ ತರದ ಏನಾದ್ರೂ ಇದೆಯಾ ಅಂತ ಕೇಳಿದಾಗ ಅದರ ಅಪಾರ್ಚುನಿಟಿ ಕೂಡ ಕಡಿಮೆ. ಸೊ ಆ ತರದ ಒಂದು ಪ್ರಾಬ್ಲಮ್ ಅನ್ನು ಕೂಡ ನೋಡ್ತೀವಿ. ಸೊ ಇದಲ್ಲದೆ ವಲಸೆ ಕಾರ್ಮಿಕರ ಸಮಸ್ಯೆಗಳನ್ನು ನೋಡ್ತೀರಿ, ಸಾಮಾಜಿಕವಾಗಿ ಸಮಸ್ಯೆಗಳನ್ನು ನೋಡ್ತೀವಿ. ಸಾಮಾಜಿಕ ಸಮಸ್ಯೆಗಳು ಅಂತಂದಾಗ ಸಮಾಜದ ಈ ಒಂದು ವ್ಯವಸ್ಥೆಯ ಒಳಗಡೆ ಕೆಲವೊಂದು ವರ್ಗದವರಿಗೆ ಏನ್ ಮಾಡ್ತೀವಿ, ಆರ್ಥಿಕ ಚಟುವಟಿಕೆಯಲ್ಲಿ ಭಾಗವಹಿಸೋದಕ್ಕೆ ಬಿಡ್ತೀವಿ, ಕೆಲವೊಬ್ಬರಿಗೆ ಆರ್ಥಿಕ ಚಟುವಟಿಕೆಯಲ್ಲಿ ಭಾಗವಹಿಸೋದಕ್ಕೆ ಬಿಡಲ್ಲ. ಸೊ ಈ ತರದೆಲ್ಲ ಆದಾಗ ಆ ತರದ ಸಮಸ್ಯೆಗಳನ್ನು ಕೂಡ ನೋಡ್ತೀವಿ. ಅದರ ಜೊತೆಲಿ ಈ ತರ ಏನಾದ್ರೂ ಕೆಲಸಗಳನ್ನ ಮಾಡ್ಬೇಕಾದ್ರೆ ಅಲ್ಲಿ ಏನಾದ್ರೂ ಅಪಾಯ ಉಂಟಾಗತ್ತಂದ್ರೆ ಆ ಅಪಾಯಕ್ಕೆ ಕವರೇಜ್ ಅನ್ನ ಕೊಡೋದು. ಸೊ ಕವರೇಜ್ ಅಂದ್ರೆ ಏನು, ಇನ್ಸೂರೆನ್ಸ್ ನಂತ ಸೊ ಬೆನಿಫಿಟ್ಸ್ ಗಳನ್ನ ಕೊಡೋದು ಇದೆಯಲ್ಲ, ಅದು ಕೂಡ ಬಹಳ ಕಡಿಮೆ ಇರೋದು ಎಲ್ಲೋ ಒಂದ್ ಕಡೆ ನಮ್ಗೆ ಪ್ರಾಬ್ಲಮ್ಯಾಟಿಕ್ ಅಂತ ಹೇಳಿ ಕರಿತೀವಿ. ಇವೆಲ್ಲ ಸವಾಲುಗಳನ್ನ ನೀವು ನೋಡಿ. ಸೊ ಹಾಗಾದ್ರೆ ಮುನ್ನಡೆಯುವ ದಾರಿ ಅಂದ್ರೆ ಏನ್ ಹೇಳ್ತಾರೆ, ಹಾಗಾದ್ರೆ ಉದ್ಯೋಗ ಸೃಷ್ಟಿ ಮಾಡ್ಬೇಕು. ಅದರಲ್ಲಿ ಕೂಡ ನಮ್ಗೆ ಏನಿರ್ಬೇಕು, ಕೆಲವು ಬಹಳಷ್ಟು ಬೇರೆ ಬೇರೆ ಸೆಕ್ಟರ್ಸ್ ಅಲ್ಲಿ ಉದ್ಯೋಗಗಳನ್ನ ಕ್ರಿಯೇಟ್ ಮಾಡ್ಬೇಕು. ಆ ಕಾರಣಕ್ಕಾಗಿ ಉದ್ಯೋಗಗಳ ಒಳಗಡೆ ವೈವಿಧ್ಯೀಕರಣ ಇರಬೇಕು ಅಂತ ಹೇಳ್ತಾರೆ. ಅದಲ್ಲದೆ ಕೌಶಲ್ಯ ಅಭಿವೃದ್ಧಿ ಮತ್ತೆ ವೃತ್ತಿಪರ ತರಬೇತಿಗಳಿಗೆ ಸಂಬಂಧಪಟ್ಟಾಗಿ ಕೂಡ ನಾವೇನ್ ಮಾಡ್ಬೇಕು, ತರಬೇತಿಗಳನ್ನ ಹೆಚ್ಚಾಗಿ ನೀಡಬೇಕು ಅಂತ ಹೇಳ್ತಾರೆ. ಲಿಂಗ ಒಳಗೊಳ್ಳುವಿಕೆ ಅಂದ್ರೆ ಏನಾಗಿರ್ಬೋದು, ಮಹಿಳೆಯರು ಈ ತರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತಂದಾಗ ಅವರಿಗೂ ಕೂಡ ಕೆಲವೊಂದು ಬೆನಿಫಿಟ್ಸ್ ಗಳನ್ನ ಕೊಡೋದಾಗಿರ್ಬೋದು. ಒಂದು ಹೆರಿಗೆ ರಜೆಗೆ ಸಂಬಂಧಪಟ್ಟಂತ ನಿಬಂಧನೆಗಳಾಗಿರ್ಬೋದು, ಸುರಕ್ಷಿತ ಕಾರ್ಯಸ್ಥಳದ ಒಂದು ಪರಿಸರ ಆಗಿರ್ಬೋದು ಅದಲ್ಲ. ಸೊ ಈ ತರದ ಸೆಕ್ಷುವಲ್ ಹರಾಸ್ಮೆಂಟ್ ಆಗತ್ತೆ, ಆ ತರದೆಲ್ಲ ತಪ್ಪಿಸ್ಬೇಕು ಅಂತಂದ್ರೆ ಸೊ ಅವುಗಳಿಗೆ ಸಂಬಂಧಪಟ್ಟಂತಹ ಸುರಕ್ಷಿತ ಕಾರ್ಯಸ್ಥಳದ ಪರಿಸರಗಳಾಗಿರ್ಬೋದು, ಅಥವಾ ಸಾಮಾಜಿಕ ರೂಢಿಗಳಾಗಿರ್ಬೋದು, ಅಥವಾ ಸೊ ಈ ಪಿತೃಪ್ರಧಾನ ಸಮಾಜದ ಒಂದು ಸ್ಟೀರಿಯೋ ಟೈಪ್ ಏನಿದೆಯಲ್ಲ ಅಂತ ಸವಾಲುಗಳನ್ನ ತೆಗೆದು ಹಾಕುವಂತಹ ಕೆಲವೊಂದು ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಇನ್ನು ವಾಣಿಜ್ಯೋದ್ಯಮ ಮತ್ತೆ ಸಣ್ಣ ವ್ಯಾಪಾರಗಳನ್ನ, ಅಂದ್ರೆ ಈ ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳ ಪಟ್ಟಿಯ ಒಳಗಡೆ ಏನ್ ಮಾಡ್ತೀವಿ, ಸೊ ಅವುಗಳನ್ನು ಕೂಡ ಕನ್ಸಿಡರ್ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತೀವಿ. ಸೊ ಇದಲ್ಲದೆ ಕಾರ್ಮಿಕ ಸುಧಾರಣೆಗಳು, ಕಾರ್ಮಿಕರ ರಕ್ಷಣೆ ಮತ್ತು ವ್ಯಾಪಾರದ ನಮ್ಯತೆ ನಡುವೆ ಸಮತೋಲನವನ್ನ ಕಾಪಾಡೋದಕ್ಕೋಸ್ಕರ ಬರುತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ನೀವೇನ್ ನೋಡ್ಬೋದು, ಇತ್ತೀಚೆಗೆ ಬಂದಿರುವಂತಹ ಕೆಲವೊಂದು ಕಾರ್ಮಿಕ ಸಂಹಿತೆಗಳನ್ನ ನೋಡ್ಬೋದು, ಲೇಬರ್ ಕೋಡ್ಸ್ ಅಂತ ಕರಿತೀವಿ. ಸೊ ಅವುಗಳನ್ನ ಇಲ್ಲಿ ನೀವು ಕೋಟ್ ಮಾಡ್ಬೋದು. ಸೊ ಇವಿಷ್ಟು ನಮಗೆ ಒಂಬತ್ತನೇ ಚಾಪ್ಟರ್ ನಲ್ಲಿ ಏನೇನಿದೆ. ಓಕೆ, ಸೊ ಇವಿಷ್ಟನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹತ್ತನೇ ಚಾಪ್ಟರ್ನ ಡಿಸ್ಕಷನ್ ಮಾಡಿ. ಧನ್ಯವಾದಗಳು, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರೂ ಕೂಡ ಆರಾಮಾಗಿರಿ. Take care, bye and see you.